ಅಪ್ಪ ಅಮ್ಮ ರಿಚ್ ಆಗಿದ್ರೆ ರಕ್ಷಿತಾ ಕೂಡ ಒಳ್ಳೆ ಬಟ್ಟೆಗಳನ್ನ ಹಾಕ್ತಾ ಇದ್ಲು. ಅಶ್ವಿನಿ ಗೌಡ ವಿರುದ್ಧ ಕಾಂತಾರ ನಟ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾರ ಬಟ್ಟೆ ಬಗ್ಗೆಯೂ ಕೂಡ ಜಡ್ಜ್ ಮಾಡಬಾರ್ದು, ಸಾಧ್ಯವಾದ್ರೆ ಅವರಿಗೆ ಸಹಾಯ ಮಾಡಿ, ಇಲ್ಲ ಅಂತಂದ್ರೆ ಸುಮ್ನಿರಿ ಅಂತ ಹೇಳ್ತಿದ್ದಾರೆ. ಕರಾವಳಿ ರಕ್ಷಿತಾಗೆ ಹೊಗಳಿದ್ರ ಸಲ್ಮಾನ್ ಖಾನ್ ಅನ್ನುವಂತ ಪ್ರಶ್ನೆ ಇಲ್ಲಿ ಕೇಳಿ ಬರ್ತಾ ಇದೆ. ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಅಪ್ಪ ಅಮ್ಮ ರಿಚ್ ಆಗಿದ್ರೆ ರಕ್ಷಿತಾ ಕೂಡ ಒಳ್ಳೆ ಬಟ್ಟೆಗಳನ್ನ ಹಾಕ್ತಾ ಇದ್ಲು. ಅಶ್ವಿನಿ ಗೌಡ ವಿರುದ್ಧ ಕಾಂತಾರ ನಟ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಯಾರ ಬಟ್ಟೆ ಬಗ್ಗೆಯೂ ಕೂಡ ಜಡ್ಜ್ ಮಾಡಬಾರ್ದು, ಸಾಧ್ಯವಾದ್ರೆ ಅವರಿಗೆ ಸಹಾಯ ಮಾಡಿ, ಇಲ್ಲ ಅಂತಂದ್ರೆ ಸುಮ್ನಿರಿ ಅಂತ ಹೇಳ್ತಿದ್ದಾರೆ. ಕರಾವಳಿ ರಕ್ಷಿತಾಗೆ ಹೊಗಳಿದ್ರ ಸಲ್ಮಾನ್ ಖಾನ್ ಅನ್ನುವಂತ ಪ್ರಶ್ನೆ ಇಲ್ಲಿ ಕೇಳಿ ಬರ್ತಾ ಇದೆ. ಕಾರಣ ಏನು ಅಂತಂದ್ರೆ ಇತ್ತೀಚೆಗಷ್ಟೇ ರಕ್ಷಿತಾ ಬಗ್ಗೆ ಸಲ್ಮಾನ್ ಖಾನ್ ಕೂಡ ಹೊಗಳಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ಯಾವಾಗ ಆರಂಭ ಆಯಿತೋ ಆ ದಿನದಿಂದಲೂ ಕೂಡ ಅತಿ ಹೆಚ್ಚಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇರುವಂತಹ ಒಬ್ಬ ಸ್ಪರ್ಧಿ ಅಂತಂದ್ರೆ ಇಬ್ರು ಸ್ಪರ್ಧಿಗಳು ಅಂತಂದ್ರೆ ಒಂದು ಗಿಲ್ಲಿ ನಟ ಇರ್ಬೋದು, ಮತ್ತೊಂದು ರಕ್ಷಿತಾ ಶೆಟ್ಟಿ ಅಂತ ಹೇಳ್ಬೋದು. ರಕ್ಷಿತಾ ಯಾವಾಗ ಡೇ ಒನ್ ಬಂದಿದ್ರೋ ಬಿಗ್ ಬಾಸ್ ಮನೆಯಲ್ಲಿ, ಆ ಸಂದರ್ಭದಲ್ಲಿ ಎಲ್ಲರೂ ಕೂಡ ಅಯ್ಯೋ ರಕ್ಷಿತಾ ಹೋಗಿ ಹೋಗಿ ಒಂದು ಕಂಟೆಸ್ಟೆಂಟ್ ಮಾಡಿದ್ದಾರೆ ಅಥವಾ ಅವಕಾಶವನ್ನ ಕೊಟ್ಟಿದ್ದಾರೆ, ನಿಜವಾಗ್ಲೂ ಇವ್ರಿಗೇನು ಬುದ್ಧಿ ಇಲ್ವಾ, ಹೋಗಿ ಹೋಗಿ ಈ ಹುಡುಗಿನ ಕರ್ಕೊಂಡ್ ಬಂದಿದಾರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಮಾತಾಡ್ತಾ ಇದ್ರು. ಆದ್ರೆ ದಿನ ಕಳೀತಾ ಇದ್ದಂತೆ ರಕ್ಷಿತಾ ಒಳ್ಳೆ ಪ್ಲೇಯರು, ಗುಡ್ ಪ್ಲೇಯರ್ ಅಂತ ಹೇಳ್ಬೋದು. ಕಾರಣ ಏನು ಅಂತಂದ್ರೆ ಇಲ್ಲಿ ಯಾವ ಟೈಮಲ್ಲಿ ಏನ್ ಮಾಡ್ಬೇಕು ಅದನ್ನ ರಕ್ಷಿತಾ ಮಾಡ್ತಿದ್ದಾರೆ. ಅದು ಇತ್ತೀಚೆಗಷ್ಟೇ ಆಡ್ತಾ ಇರುವಂತಹ ಆಟದಲ್ಲೂ ಕೂಡ ಗೊತ್ತಾಗ್ತಾ ಇದೆ. ಟಾಸ್ಕ್ ವಿಚಾರ ಇರ್ಬೋದು ಅಥವಾ ಬೇರೆ ಸ್ಪರ್ಧಿಗಳ ಜೊತೆ ಹೇಗಿರಬೇಕು ಎಲ್ಲವೂ ಕೂಡ ಅದರ ಜೊತೆಗೆ ಎಂಟರ್ಟೈನ್ ಮಾಡೋದು ಕೂಡ ಜನರನ್ನ ಅವರು ಮರೆಯೋದಿಲ್ಲ. ಹಾಗಾಗಿ ಇಂತಹ ಒಂದು ರಕ್ಷಿತಾ ಶೆಟ್ಟಿ ಬಗ್ಗೆ ಇತ್ತೀಚೆಗಷ್ಟೇ ಅಶ್ವಿನಿ ಗೌಡ ಕೂಡ ಇಲ್ಲದ ಸಲ್ಲದ ಆರೋಪಗಳನ್ನ ಮಾಡೋದು ಅಥವಾ ಅವರಿಗೆ ಹೀಯಾಳಿಸೋದು, ಡಿಗ್ರೇಡ್ ಮಾಡುವಂಥದ್ದು ಇದೆಲ್ಲವೂ ಕೂಡ ಆಗ್ತಾ ಇತ್ತು. ಹಾಗಾಗಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ಕಾಂತಾರ ನಟ ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಯಾರು ಮಾತಾಡಿದ್ದಾರೆ, ಏನ್ ಹೇಳಿದ್ದಾರೆ ಇದೆಲ್ಲವೂ ಕೂಡ ಹೇಳ್ತಾ ಹೋಗ್ತೀನಿ ನೋಡಿ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳು ಆಡುವ ಪ್ರತಿಯೊಂದು ಮಾತನ್ನು ಕೂಡ ವೀಕ್ಷಕರು ನೋಡ್ತಾನೆ ಇದ್ದಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸರಿ ಅನಿಸೋದು ಸರಿ ಅಂತ ಹೇಳ್ತಿದ್ದಾರೆ, ಅದರಲ್ಲೂ ಕೂಡ ತಪ್ಪಿರೋದು ತಪ್ಪು ಅಂತ ನೇರ ನೇರ ಹೇಳ್ತಿದ್ದಾರೆ. ಇದು ಸದ್ಯಕ್ಕೆ ಆಗ್ತಾ ಇರುವಂತಹ ಒಂದು ಬಿಗ್ ಬಾಸ್ ಅಲ್ಲಿ ನಡೀತಾ ಇರುವಂತಹ ಒಂದು ಅಪ್ಡೇಟ್ಸ್. ಇನ್ನು ಮೂರನೇ ವಾರದಲ್ಲಿ ರಕ್ಷಿತಾಗೆ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಕೂಡ ಟಾರ್ಗೆಟ್ ಮಾಡಿದ್ರು. ಆಕೆಯ ವಿರುದ್ಧ ಇಲ್ಲದ ಸಲ್ಲದ ಆರೋಪಗಳನ್ನ ಹೊರಿಸಲು ನೋಡಿದ್ರು. ಅವ್ರು ಮಾಡದೇ ಇರೋದನ್ನ ಅವಳ ಮೇಲೆ ಹಾಕ್ಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಅಶ್ವಿನಿ ಇರ್ಬೋದು ಮತ್ತೆ ಜಾನ್ವಿ ಇರ್ಬೋದು. ಇನ್ನು ರಕ್ಷಿತಾಳನ್ನ ಅಶ್ವಿನಿ ಸ್ಲಮ್ ಅಂತ ಹೇಳಿ ಕರೆದಿದ್ದು, ಅದನ್ನ ಮ್ಯೂಟ್ ಮಾಡಿದ್ದು, ಆ ಬಳಿಕ ಎಸ್ ಅಂತ ಹೇಳಿದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಅಶ್ವಿನಿ ಪದ ಬಳಕೆ ಖಂಡಿಸಿ ಈಗಾಗಲೇ ಬಿಡದಿ ಪೊಲೀಸ್ ಠಾಣೆಯಲ್ಲಿ ವಕೀಲರೊಬ್ರು ದೂರು ಕೂಡ ದಾಖಲಿಸಿದ್ದಾರೆ. ಇನ್ನು ಜಾತಿ ನಿಂದನೆ ಆರೋಪದ ಅಡಿ ದೂರು ದಾಖಲಾಗಿದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ಸ್ಪರ್ಧಿ Ashwini Gowda, Colors business head ಆಗಿರುವಂತಹ ಪ್ರಶಾಂತ್ ನಾಯಕ್ ಹಾಗೂ ಕ್ಲಸ್ಟರ್ ಹೆಡ್ ಆಗಿರುವಂತಹ ಸುಷ್ಮಾ ಹಾಗೂ ಡೈರೆಕ್ಟರ್ ಪ್ರಕಾಶ್ ವಿರುದ್ಧ ಕೂಡ ಈ ಒಂದು ದೂರನ್ನ ದಾಖಲಾಗಿದೆ.
ನೋಡಿ, ಈ ಕುರಿತು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ಹೇಳಿ ಈಗಾಗಲೇ ಪೊಲೀಸರು ನೋಟಿಸ್ ಕೂಡ ಕೊಟ್ಟಿದ್ದಾರಂತೆ. ಸದ್ಯ ಬಿಗ್ ಬಾಸ್ ಶೂಟಿಂಗ್ ನಡೀತಾ ಇದೆ, ಹಾಗಾಗಿ ಸ್ಟುಡಿಯೋ ಒಳಗೆ ಹೋಗಿ ವಿಚಾರಣೆ ನಡೆಸಿ ಅಂತೇಳಿ ಬಿಗ್ ಬಾಸ್ ತಂಡ ಈಗಾಗಲೇ ಒಂದು ಕಡೆ ಮನವಿ ಮಾಡ್ಕೊಂಡಿದೆ. ಕಾರಣ ಏನು ಅಂತಂದ್ರೆ, ಈಗ ಅಶ್ವಿನಿ ಗೌಡ ಅವರು ಹೊರಗೆ ಬರ್ಲಿಕ್ಕೆ ಆಗೋದಿಲ್ಲ, ಹೊರಗೆ ಬಂದರೂ ಕೂಡ ಇನ್ನು ಡಬಲ್ ಡಬಲ್ ಕಾಂಟ್ರವರ್ಸಿ ಆಗ್ಬಿಡುತ್ತೆ ಅದು. ಹಾಗಾಗಿ ರೂಲ್ಸ್ ಕೂಡ ಆತರ ಇಲ್ಲ. ಹಾಗಾಗಿ ಮನೆ ಒಳಗೆ ಹೋಗಿ ಒಂದು ಸರಿ ನೀವು ವಿಚಾರಣೆ ನಡೆಸ್ಕೊಳ್ಳಿ ಅಂತೇಳಿ ಈಗಾಗಲೇ ಒಂದು ಬಿಗ್ ಬಾಸ್ ತಂಡ ಏನಿದೆ ಇದು ಮನವಿ ಮಾಡಿಕೊಂಡಿದೆ ಪೊಲೀಸರ ಹತ್ರ. ನೋಡಿ, ಅಶ್ವಿನಿ ಗೌಡ ಹಾಗೂ ಬಿಗ್ ಬಾಸ್ ಆಯೋಜಕರ ವಿರುದ್ಧ ವಕೀಲರೊಬ್ಬರು ದೂರನ್ನ ದಾಖಲಿಸಿದ್ದಾರೆ. ನೋಡಿ, ಅಶ್ವಿನಿ ಗೌಡ ಹಾಗೂ ಜಾನ್ವಿ ಬಗ್ಗೆ ಈಗಾಗಲೇ ವೀಕ್ಷಕರು ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ರಕ್ಷಿತಾಗೆ ಆ ಪದ ಬಳಸಿದ ಬಗ್ಗೆ ಕಾಂತಾರ ನಟ ಸ್ವರಾಜ್ ಶೆಟ್ಟಿ ಕೂಡ ಖಂಡಿಸಿದ್ದಾರೆ. ರಕ್ಷಿತಾಳ ಅಪ್ಪ ಅಮ್ಮ ಕೂಡ ಶ್ರೀಮಂತರಾಗಿದ್ರೆ ಆಕೆ ಕೂಡ ಒಳ್ಳೆಯ ಬಟ್ಟೆಯನ್ನ ಹಾಕ್ತಾ ಇದ್ಲು, ಅದರ ಬಗ್ಗೆ ಅವಳಿಗೂ ಕೂಡ ಸ್ವಲ್ಪ ನಾಲೆಡ್ಜ್ ಇರ್ತಾ ಇತ್ತು ಅಂತ ಹೇಳಿದ್ದಾರೆ. ಕರಾವಳಿ ಮೂಲದ ಸ್ವರಾಜ್ ಶೆಟ್ಟಿ ರಂಗಭೂಮಿಯಲ್ಲಿ ಗುರುತಿಸಿಕೊಂಡಿರುವಂತಹ ನಟ. ಕೆಲ ತುಳು ಹಾಗೂ ಕನ್ನಡ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಇನ್ನು ವಿಶೇಷವಾಗಿ ಕಾಂತಾರ ಚಿತ್ರದಲ್ಲೂ ಕೂಡ ಗರುವ ಪಾತ್ರದಲ್ಲಿ ಬಣ್ಣ ಹಚ್ಚಿದ್ರು. ಚಾಪ್ಟರ್ 1 ಚಿತ್ರದಲ್ಲೂ ಕೂಡ ಪಂಜುರ್ಲಿ ವೇಷ ಹಾಕಿ ಕಾಣಿಸಿಕೊಂಡಿದ್ದಾರೆ ನಟ. ಅದರಲ್ಲೂ ಕೂಡ ರಕ್ಷಿತಾ ಬಿಗ್ ಬಾಸ್ ಜರ್ನಿ ಬಗ್ಗೆ ಸ್ವರಾಜ್ ಮಾತನಾಡಿದ್ದಾರೆ. ಮಾತನಾಡಿ ಇಷ್ಟೆಲ್ಲ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ಅಶ್ವಿನಿ ಗೌಡ ಅವರ ಮನಸ್ಥಿತಿಯೇ ಸರಿ ಇಲ್ಲ, ಯಾರ ಹತ್ರ ಹೇಗ್ ಮಾತಾಡಬೇಕು ಅದ್ರ ಬಗ್ಗೆ ಅವ್ರಿಗೆ ಗಮನನೇ ಇಲ್ಲ, ಅರಿವೇ ಇಲ್ಲ ಅಂತ ಹೇಳಿದ್ದಾರೆ. ನಮ್ಮವರು ಒಬ್ರು ಬಿಗ್ ಬಾಸ್ ಮನೆಗೆ ಹೋಗಿರೋದು ಖುಷಿ ಆಗ್ತಾ ಇದೆ. ಅಷ್ಟು ದೊಡ್ಡವರ ನಡುವೆ ಆ ಪುಟ್ಟ ಹುಡುಗಿ ರಕ್ಷಿತಾ ಇದ್ದಾಳೆ ಅನ್ನುವಂಥದ್ದು ನಿಜವಾಗ್ಲೂ ಹೆಮ್ಮೆಯ ವಿಚಾರ. ಮನೆಯಲ್ಲಿ ಏನೇನೋ ಆಗ್ತಾ ಇದೆ, ಏನಾದ್ರೂ ಕೂಡ ಅವಳು ಯಾವುದಕ್ಕೂ ತಲೆ ಕೆಡ್ಸ್ಕೋತಾ ಇಲ್ಲ. ಆದ್ರೂ ಅದೆಲ್ಲ ನೋಡ್ತಾ ಇದ್ರೆ ನಮಗೂ ಕೂಡ ಒಂದು ಕಡೆ ಬೇಸರ ಆಗ್ತಾ ಇದೆ. ಓಪನ್ ಅಪ್ ಆಗಿ ಮಾತಾಡ್ತಿದ್ದಾಳೆ, ಓಪನ್ ಅಪ್ ಆಗಿ ಆಟವನ್ನ ಆಡ್ತಿದ್ದಾಳೆ. ಅದರಲ್ಲೂ ಕೂಡ ಟಾಸ್ಕ್ ಅಂತೂ ತುಂಬಾ ಚೆನ್ನಾಗಿ ಆಡ್ತಿದ್ದಾಳೆ. ಬುದ್ಧಿವಂತೆ, ದೊಡ್ಡವರ ರೀತಿ ಬೆರೆತು ಆಡೋದು ಕಷ್ಟ ಆಗಿರಬಹುದು. ಆಕೆಯ ಜರ್ನಿ ದೊಡ್ಡದಾಗಿರುತ್ತೆ ಅಂತ ಅನಿಸ್ತಾ ಇದೆ. ಈ ಒಂದು ಆಟ ಅಥವಾ ಅವ್ರಿಗೆ ಬೆಳೀತಾ ಇರುವಂತಹ ಫ್ಯಾನ್ ಫಾಲೋವರ್ಸ್ ಇರ್ಬೋದು, ಅಥವಾ ಇತ್ತೀಚೆಗಷ್ಟೇ ಸೋಷಿಯಲ್ ಮೀಡಿಯಾಗಳಲ್ಲಿ ರಕ್ಷಿತಾ ಬಗ್ಗೆ ಆಗ್ತಾ ಇರುವಂತಹ ಒಂದು ಚರ್ಚೆ ಇರಬಹುದು. ಎಲ್ಲವನ್ನೂ ನೋಡ್ತಾ ಇದ್ರೆ ಬಹುಶಃ ಈ ಜರ್ನಿ ಏನಿರುತ್ತೆ ಇನ್ನೂ ಸ್ವಲ್ಪ ದೂರ ಹೋಗುತ್ತೆ, ರಕ್ಷಿತಾ ಇನ್ನೂ ಸ್ವಲ್ಪ ದಿನ ಇರ್ತಾಳೆ ಅನ್ನುವಂಥದ್ದು ಇಲ್ಲಿ ಅನಿಸ್ತಾ ಇದೆ. ನಿಜವಾಗ್ಲೂ ಇದು ಸಂತೋಷದ ವಿಚಾರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಕರಾವಳಿಯವರಾಗಿ ಆಕೆಗೆ ಆಲ್ the best ಅಂತ ಹೇಳಿದ್ದಾರೆ ಸ್ವರಾಜ್. ಹಾಗಾಗಿ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಪರವಾಗಿಯೇ ಮಾತಾಡ್ತಿದ್ದಾರೆ ಸ್ವರಾಜ್ ಕೂಡ. ನಮ್ಮ ಭಾಗದ ಹುಡುಗಿ ಯಾಕೆ, ಇನ್ನ ಪುಟ್ಟ ಹುಡುಗಿ, ಇಷ್ಟೆಲ್ಲ ಸೀನಿಯರ್ಸ್ ಇದ್ದಾರೆ, ಹಿರಿಯ ಕಲಾವಿದ್ರು ಕೂಡ ಇದ್ದಾರೆ ಅಲ್ಲಿ, ಅವರ ಮಧ್ಯೆ ಈಕೆ ಚೆನ್ನಾಗಿ ಆಡ್ತಿದ್ದಾಳೆ, ಇದು ನಿಜವಾಗ್ಲೂ ಸಂತೋಷದ ವಿಚಾರ ಅಂತ ಹೇಳಿ ಹೆಮ್ಮೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ರಕ್ಷಿತಾ ಬಗ್ಗೆ ಕೆಲವರು ಆ ರೀತಿ ಮಾತನಾಡಿದ್ದು ನೋಡಿ ಏನ್ ಅನ್ಸಿತ್ತು ಅಂತ ಹೇಳಿ ಒಬ್ರು ಪ್ರಶ್ನೆ ಮಾಡ್ತಾರೆ ಸ್ವರಾಜ್ ಅವ್ರಿಗೆ. ಈ ಸಂದರ್ಭದಲ್ಲಿ ಅದೆಲ್ಲ ಅವರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ. ಎಷ್ಟೋ ಜನ ಪಾಪದವರು ಇರ್ತಾರೆ, ಅವರ ಬಟ್ಟೆಯ ಬಗ್ಗೆ ಹೀಯಾಳಿಸಬಾರ್ದು, ಸಾಧ್ಯವಾದ್ರೆ ಅವರಿಗೆ ಸಹಾಯ ಮಾಡಿ, ಇಲ್ಲ ಅಂತಂದ್ರೆ ಸುಮ್ನಿರಿ. ಅದೇ ರೀತಿ ರಕ್ಷಿತಾ ಬಗ್ಗೆ ಕೂಡ ಮಾತನಾಡಿದ್ದು ತಪ್ಪು, ತಪ್ಪಾಗಿ ಮಾತಾಡಿದ್ದಾರೆ. ಅಶ್ವಿನಿ ಗೌಡ ಇರ್ಬೋದು ಅಥವಾ ಜಾನ್ವಿ ಇರ್ಬೋದು, ಇಬ್ಬರೂ ಸೇರಿ ಪದೇ ಪದೇ ಈ ರೀತಿಯಾದಂತಹ ಟಾರ್ಗೆಟ್ ಮಾಡೋದು, ಇಲ್ಲ ಅಂತಂದ್ರೆ ಅವಳಿಗೆ ಬೈಯೋದು, ಇಲ್ಲ ಅಂತಂದ್ರೆ ಅವರ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಜಡ್ಜ್ ಮಾಡೋದು ನಿಜವಾಗ್ಲೂ ಇದು ತಪ್ಪು, ಇದು ಬೇಸರ ಆಗಿದೆ ಅಂತೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಹಣೆ ಬರಹ ದೊಡ್ಡವರ ಮನೆಯಲ್ಲಿ ಹುಟ್ಟಿದ್ದೀರಾ, ಪಾಪದವರು ಪಾಪದವರ ಮನೆಯಲ್ಲೇ ಬಂದಿದ್ದಾರೆ, ಏನ್ ಮಾಡೋದಕ್ಕೂ ಆಗೋದಿಲ್ಲ. ಅವ್ರ ಅಪ್ಪ ಅಮ್ಮ ದೊಡ್ಡವರಾಗಿದ್ರೆ ಶ್ರೀಮಂತವರಾಗಿದ್ರೆ ಅವರು ಕೂಡ ಅದೇ ರೀತಿ ಇರ್ತಾ ಇದ್ರು. ನಾವು ಹಾಕುವಂತ ಬಟ್ಟೆ ನಮಗೆ ಇಷ್ಟ ಆಗ್ಬೇಕು ಅಷ್ಟೇ, ನಮಗೆ ಕಂಫರ್ಟೇಬಲ್ ಇರ್ಬೇಕಷ್ಟೇ, ನಾವೇನ್ ಬೇರೆಯವರಿಗೋಸ್ಕರ ಆ ಬಟ್ಟೆಗಳನ್ನ ಹಾಕ್ಬಾರ್ದಲ್ವಾ? ಹರ್ಟ್ ಮಾಡಿದವರಿಗೆ ಏನ್ ಹೇಳಬೇಕೋ ಸುದೀಪ್ ಸರ್ ಹೇಳಿದ್ದಾರೆ. ನೋಡಿ, ವೀಕೆಂಡ್ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಜಾನ್ವಿ ಹಾಗೂ ಅಶ್ವಿನಿ ಗೌಡ ಬಗ್ಗೆ ಹೇಗೆ ಕ್ಲಾಸ್ ತೆಗೆದುಕೊಂಡಿದ್ರು, ಇದೆಲ್ಲದೂ ಕೂಡ ನೋಡಿ ಒಂದು ಕಡೆ ನಮಗೂ ಕೂಡ ಸಮಾಧಾನ ಆಗಿದೆ. ಯಾರಿಗೆ ಏನ್ ಹೇಳಬೇಕು ಅನ್ನುವಂಥದ್ದು ಸುದೀಪ್ ಸರ್ಗೆಲ್ಲವೂ ಕೂಡ ಗೊತ್ತಿದೆ ಅಂತ ಹೇಳಿ ಇದೀಗ ಸ್ವರಾಜ್ ಶೆಟ್ಟಿ ಅವರು ಒಂದು ಕಡೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಅಶ್ವಿನಿ ಗೌಡ ಮಾತ್ರವಲ್ಲ, ಕಾಕ್ರೋಚ್ ಸುದೀಪ್ ಪದ ಬಳಕೆ ಕೂಡ ಭಾರೀ ಚರ್ಚೆ ಆಗ್ತಾ ಇದೆ. ವೀಕೆಂಡ್ ಪಂಚಾಯಿತಿಯಲ್ಲೂ ಕೂಡ ಸುದೀಪ್ ಸರಿಯಾಗಿ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ರು. ಬಳಿಕ ತಾವು ಆ ರೀತಿ ಮಾತನಾಡಿದ್ದು ತಪ್ಪಾಯ್ತು ಅಂತ ಹೇಳಿ ಅವರು ಕೂಡ ಒಪ್ಕೊಂಡ್ರು. ಇನ್ನು ರಕ್ಷಿತಾ ದಿನದಿಂದ ದಿನಕ್ಕೆ ಉತ್ತಮ ಆಟವನ್ನ ಆಡ್ತಿದ್ದಾರೆ. ಹೀಗಾಗಿ ಸುದೀಪ್ ಮೆಚ್ಚುಗೆಯನ್ನ ಪಡೆದುಕೊಳ್ತಿದ್ದಾರೆ. ರಕ್ಷಿತಾ ಕೂಡ ಆಕೆ ಶೋ ಗೆಲ್ಬೇಕು ಅನ್ನೋದು ಕೆಲವರು ಬಯಸ್ತಾ ಇದ್ದಾರೆ ಈಗಾಗಲೇ. ಇನ್ನು ಬಿಗ್ ಬಾಸ್ ಮನೆ ಈಗ ಬಿಬಿ ಕಾಲೇಜ್ ಆಗಿ ಬದಲಾಗಿದೆ. ವೀಕ್ಷಕರನ್ನ ಭರ್ಜರಿಯಾಗಿ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾ ಇದೆ. ಮತ್ತೊಂದು ಕಡೆ ನಟ ಸಲ್ಮಾನ್ ಖಾನ್ ಕೂಡ ಕಿಚ್ಚ ಸುದೀಪ್ ಹಾಗೂ ರಕ್ಷಿತಾ ಬಗ್ಗೆ ಹೊಗಳಿದ್ದಾರೆ ಅನ್ನೋ ಮಾಹಿತಿ ಇದೆ. ಕಾರಣ ಏನು ಅಂತಂದ್ರೆ ಸುದೀಪ್ ಅವರ ತರ ಆ ಒಂದು ಬಿಗ್ ಬಾಸ್ ಶೋ ನಡ್ಸ್ಕೊಳ್ಳೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗೋದಿಲ್ಲ. ಹಾಗೂ ಬಿಗ್ ಬಾಸ್ ನಾನು ಕೂಡ ನೋಡ್ತಾ ಇದ್ದೀನಿ ಈ ಬಾರಿ, ಅದರಲ್ಲೂ ಕೂಡ ಕರಾವಳಿ ಆ ಪುಟ್ಟ ಹುಡುಗಿ ಏನಿದೆ ಅದ್ಭುತವಾಗಿ ಆಡ್ತಾ ಇದ್ದಾಳೆ. ಆಕೆಗೆ ಕನ್ನಡ ಗೊತ್ತಿಲ್ಲ ಅಂದ್ರೂ ಕೂಡ ಮಾತಾಡುವಂತ ಪ್ರಯತ್ನ ಮಾಡ್ತಿದ್ದಾಳೆ. ಇದೇ ಒಂದು ಪ್ಲಸ್ ಪಾಯಿಂಟ್ ಆಗಿ ಇದೆಲ್ಲವೂ ಕೂಡ ಜನರಿಗೆ ಅದು ಇಷ್ಟ ಆಗ್ತಾ ಇದೆ. ಹಾಗಾಗಿ ಬಹುಶಃ ಅವಳ ಫ್ಯೂಚರ್ ಚೆನ್ನಾಗಿದೆ, ತುಂಬಾ ಮೇಲ್ ಹೋಗ್ತಾಳೆ ಅಂತ ಹೇಳಿ ಸಲ್ಮಾನ್ ಖಾನ್ ಅವರು ಕೂಡ ಹೇಳಿದ್ದಾರಂತೆ. ಹೀಗಂತ ಒಂದು ವರದಿಯಾಗಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ನಲ್ಲಿ ಗಿಲ್ಲಿ ನಟ ಹಾಗೂ ರಕ್ಷಿತಾ ಶೆಟ್ಟಿಯ ಮೇಲೆ ವೀಕ್ಷಕರು ಕಣ್ಣಿಟ್ಟಿದ್ದಾರೆ. ಇಬ್ರೂ ಕೂಡ ಬಹಳ ಪ್ರಾಮಾಣಿಕವಾಗಿ ಆಟ ಆಡ್ತಿದ್ದಾರೆ ಅನ್ನೋ ಭಾವನೆ ಅವರದ್ದು ಇದೆ. ಇಷ್ಟೇ ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇವರಿಬ್ಬರ ಮೇಲೆ ಹೆಚ್ಚು ಒಲವು ಇದೆ. ಬಿಗ್ ಬಾಸ್ ಮನೆಯ ಹೊರಗೆ ಇಬ್ರೂ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದಾರೆ. ಒಂದು ಕಡೆ ಅತಿ ಹೆಚ್ಚಾಗಿ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಆದ್ರೆ ಮನೆಯೊಳಗೆ ಪರಿಸ್ಥಿತಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದರಲ್ಲೂ ಕೂಡ ರಕ್ಷಿತಾ ಶೆಟ್ಟಿಯನ್ನು ಸುಖ ಸುಮ್ಮನೆ ಟಾರ್ಗೆಟ್ ಮಾಡ್ತಿದ್ದಾರೆ. ಒಂದು ಅರ್ಥದಲ್ಲಿ ಮನೆ ಮಂದಿ ಎಲ್ಲ ಒಂದಾದ್ರೆ ಇನ್ನೊಂದು ಅರ್ಥದಲ್ಲಿ ರಕ್ಷಿತಾ ಶೆಟ್ಟಿಯೇ ಒಬ್ಬರು ಅನ್ನೋ ಸ್ಥಿತಿ ಇದೀಗ ಬಂದುಬಿಟ್ಟಿದೆ. ಬಿಗ್ ಬಾಸ್ ಒಂದು ದಿನವೂ ಬಿಡದೆ ನೋಡುವಂತಹ ವೀಕ್ಷಕರಿಗೂ ಹಾಗೆ ಅನಿಸ್ತಾ ಇದೆ ಅಂತ ಹೇಳ್ಬೋದು. ಇತ್ತೀಚೆಗಷ್ಟೇ ಅಶ್ವಿನಿ ಗೌಡ ಹಾಗೂ ಜಾನ್ವಿ ಇಬ್ಬರೂ ಕೂಡ ಸೇರ್ಕೊಂಡು ರಕ್ಷಿತಾ ಶೆಟ್ಟಿಯನ್ನ ಟಾರ್ಗೆಟ್ ಮಾಡಿದ್ರು. ಆಗ ಕಿಚ್ಚ ಸುದೀಪ್ ಕೂಡ ಸರಿಯಾಗಿ ಬುದ್ಧಿಯನ್ನ ಕಲಿಸಿದ್ರು. ಕಿಚ್ಚ ಸುದೀಪ್ ಮುಂದೆ ಅಶ್ವಿನಿ ಗೌಡ ಕ್ಷಮೆ ಕೇಳಿದ್ರು. ಒಂದಷ್ಟು ದಿನ ಮಾತ್ರ ಸೈಲೆಂಟ್ ಆಗಿದ್ರು, ಎಲ್ಲವೂ ಕೂಡ ಸರಿಯಾಗಿತ್ತು. ಆದ್ರೆ ಮತ್ತೆ ಅದೇ ಹಳೆ ಬುದ್ಧಿಗಳನ್ನ ಇವರಿಬ್ರು ತೋರಿಸ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರಿಂದ ಜಾನ್ವಿಗೆ ಬೇರೆ ಆಗ್ತಾ ಇದ್ದಂತೆ ಅವರ ಸ್ಥಾನಕ್ಕೆ ಇದೀಗ ರಾಶಿಕಾ ಸೇರ್ಕೊಂಡ್ಬಿಟ್ಟಿದ್ದಾರೆ. ಇಬ್ರು ಕೂಡ ರಕ್ಷಿತಾ ಶೆಟ್ಟಿಯ ಮೇಲೆ ಕಿರ್ಚಾಡೋದು, ಕೂಗಾಡೋದು ಇದೆಲ್ಲವೂ ಕೂಡ ನಡೀತಾ ಇದೆ. ಇದು ಈ ಬಾರಿಯ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಅವರ ಸಮ್ಮುಖದಲ್ಲಿ ಬಹುಶಃ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ. ಮತ್ತೊಮ್ಮೆ ಕ್ಲಾಸ್ ತೆಗೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ರಕ್ಷಿತಾ ಶೆಟ್ಟಿಯನ್ನ ಕಂಡ್ರೆ ಅಶ್ವಿನಿ ಗೌಡ ಉರಿದು ಬೀಳ್ತಾರೆ. ಅದ್ ಯಾಕೆ ಅಂತ ಗೊತ್ತಿಲ್ಲ. ಎರಡನೇ ವಾರ ಕೂಡ ಬಿಗ್ ಬಾಸ್ ಮನೆಗೆ ರಕ್ಷಿತಾ ಶೆಟ್ಟಿ ಎಂಟ್ರಿ ಕೊಟ್ಟ ದಿನದಿಂದ ಅಶ್ವಿನಿ ಗೌಡ ಟಾರ್ಗೆಟ್ ಮಾಡ್ತಾನೆ ಇದ್ದಾರೆ. ಈ ಕುರಿತು ಸುದೀಪ್ ಕೂಡ ಹೇಳ್ತಾನೆ ಇದ್ದಾರೆ, ಅವರ ಫ್ಯಾನ್ಸ್ ಕೂಡ ಹೇಳ್ತಾನೆ ಇದ್ದಾರೆ. ಯಾಕೆ ರಕ್ಷಿತಾ ಮೇಲೆ ಕಣ್ಣು ಹಾಕೊಂಡಿದ್ದಾರೆ ಯಾಕೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ರಘು ಅಡುಗೆ ಮನೆಯ ಜವಾಬ್ದಾರಿಯನ್ನ ಈಗಾಗಲೇ ರಕ್ಷಿತಾ ಶೆಟ್ಟಿಗೆ ಕೊಟ್ಟಿದ್ರು. ಇವರ ಟೀಮ್ನಲ್ಲಿ ರಶಿಕಾ ಶೆಟ್ಟಿ ಕೂಡ ಇದ್ದಾರೆ. ಅಡುಗೆ ಮನೆ ನೋಡ್ಕೊಳ್ಳೋದು ರಕ್ಷಿತಾ ಅವರ ಜವಾಬ್ದಾರಿಯಾಗಿರುತ್ತೆ. ಹಾಗಾಗಿ ರಶಿಕಾಗೆ ಅಡುಗೆ ಮನೆಯ ಕೆಲಸ ಕೂಡ ಹೇಳಿರ್ತಾರೆ. ಆದ್ರೆ ರಶಿಕಾ ನೆಪ ಹೇಳ್ಕೊಂಡು ಓಡಾಡ್ತಿರ್ತಾರೆ ಅಷ್ಟೇ. ರಶಿಕಾ ಹೇಗೆ ಏನು ಕೆಲಸ ಮಾಡೋದಿಲ್ಲ ಅಥವಾ ರಕ್ಷಿತಾ ಏನ್ ಹೇಳ್ತಾರೋ ಆ ಕೆಲಸವನ್ನ ರಶಿಕಾ ಈಗ ಮಾಡ್ತಾ ಇಲ್ಲ. ಹಾಗಾಗಿ ಇದ್ರಲ್ಲೂ ಕೂಡ ರಶಿಕಾ ನನ್ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಕಿರ್ಚಾಡ್ತಾರೆ. ನನ್ನ ಮಾತನ್ನು ಯಾರ ಮಾತು ಕೂಡ ನಾನು ಕೇಳೋದಿಲ್ಲ ಅಂತ ಹೇಳಿ ಕಿರ್ಚಾಡೋದು. ಇದರಿಂದ ರೊಚ್ಚಿಗೆದ್ದಂತಹ ರಕ್ಷಿತಾ ಕ್ಯಾಪ್ಟನ್ ರಘು ಹತ್ರ ಹೋಗಿ ಹೇಳ್ತಾರೆ. ಇದನ್ನ ನೋಡಿ ರಕ್ಷಿತಾ ವಿರುದ್ಧ ರಶಿಕಾ ಕೂಡ ಒಂದು ಕಡೆ ಕೂಗಾಡ್ತಾರೆ. ಮತ್ತೊಮ್ಮೆ ಅಡಿಗೆ ಮಾಡೋದಿಲ್ಲ ಅಂತ ನಾನು ಹೇಳೋದಿಲ್ಲ, ಆದ್ರೂ ಕೂಡ ಇದಕ್ಕೂ ವಾದಕ್ಕೆ ಬೀಳ್ತಾ ಇದೆಯಲ್ಲ ಅಂತ ಹೇಳಿ ಆವಾಜ್ ಆಗ್ತಾರೆ. ರಕ್ಷಿತಾ ಶೆಟ್ಟಿಯ ಎದುರು ಕೂಗಾಡ್ತಾರೆ. ಸುಮ್ಮನೆ ಇರಕ್ಕಾಗೋದಿಲ್ಲ. ಅಶ್ವಿನಿ ಗೌಡ ಕೂಡ ಅಖಾಡಕ್ಕೆ ಇಳದೇ ಬಿಡ್ತಾರೆ. ಆ ಸಂದರ್ಭದಲ್ಲಿ ಇದು ಮತ್ತಷ್ಟು ಕಿತ್ತಾಟಕ್ಕೆ ಕಾರಣ ಆಗ್ಬಿಟ್ಟಿದೆ ಸದ್ಯಕ್ಕೆ. ಇನ್ನು ಅಶ್ವಿನಿ ಗೌಡ ಮತ್ತೆ ರಕ್ಷಿತಾ ಶೆಟ್ಟಿ ವಿರುದ್ಧ ಕೂಗಾಡ್ತಾನೆ ಇರ್ತಾರೆ. ಅತಿಯಾಗಿ ಆಡ್ಬೇಡ, ಎಲ್ಲಾ ವಿಚಾರಕ್ಕೂ ಮಧ್ಯೆ ಬಂದ್ರೆ ಹುಷಾರ್, ಸರಿ ಇರೋದಿಲ್ಲ ಅಂತ ಹೇಳಿ ರಕ್ಷಿತಾ ಶೆಟ್ಟಿಗೆ ಕೂಗಾಡೋದು, ಕಿರುಚಾಡೋದು, ರೇಗಾಡೋದು ಎಲ್ಲವೂ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಅಶ್ವಿನಿ ಗೌಡ ಜೊತೆ ರಶಿಕಾ ಶೆಟ್ಟಿ ಇಬ್ಬರು ಸೇರ್ಕೊಂಡು ರಕ್ಷಿತಾ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸಾಲದಕ್ಕೆ ಇವರಿಬ್ಬರು ಕೂಡ ರಿಷಾ ಜೊತೆ ಸೇರಿ ರಕ್ಷಿತಾ ವಿರುದ್ಧ ಸಂಚು ರೂಪಿಸೋದು ಹೊರಟಿದ್ದಾರೆ. ಹಾಗಾಗಿ ಮನೆ ಮಂದಿಗೆ ಈಗಾಗಲೇ ರಕ್ಷಿತಾ ಶೆಟ್ಟಿ ಟಾರ್ಗೆಟ್ ಆಗಿರೋದು ಎಲ್ಲರಿಗೂ ಕೂಡ ಗೊತ್ತಾಗ್ತಾ ಇದೆ. ಕೇವಲ ಮನೆ ಮಂದಿಗೆ ಅಲ್ಲ, ನೋಡುವಂತಹ ವೀಕ್ಷಕರಿಗೂ ಇದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ರಕ್ಷಿತಾನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಈ ಹಿಂದೆನೆ ಅಶ್ವಿನಿ ಗೌಡ ಒಂದು ಪಿತೂರಿ ಮಾಡಿದ್ರು. ಕಿಚ್ಚ ಸುದೀಪ್ ಅಷ್ಟೇ ಅಲ್ಲ ಹೇಳಿದ್ರು, ಬುದ್ಧಿ ಕೂಡ ಕಲೀಲಿಲ್ಲ. ಇಷ್ಟೆಲ್ಲ ಹೇಳಿದ್ರು ಕೂಡ ಸುದೀಪ್ ಸರ್ ಈಗಾಗಲೇ ಹೇಳಿದ್ರು, ಆದ್ರೂ ಕೂಡ ಬುದ್ಧಿ ಬರ್ತಾ ಇಲ್ಲ ಇವಳಿಗೆ ಅಂತೇಳಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಜನ ಮಾತಾಡ್ತಿದ್ದಾರೆ. ಕಾರಣ ಏನು ಅಂತಂದ್ರೆ ಸ್ವಲ್ಪ ದಿನ ಸೈಲೆಂಟ್ ಆಗಿದ್ರು, ಮತ್ತೆ ಅದೇ ಬುದ್ಧಿ, ಅದೇ ರಾಗ, ಅದೇ ಹಾಡು ಅನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ವೀಕೆಂಡ್ ನಲ್ಲಿ ಮತ್ತೆ ಕಿಚ್ಚ ಸುದೀಪ್ ಅಶ್ವಿನಿ, ರಶಿಕಾ ಹಾಗೂ ರಶಿಕಾಗೆ ಕ್ಲಾಸ್ ತೆಗೆದುಕೊಳ್ಳೋದು ಗ್ಯಾರಂಟಿ ಅಂತ ಹೇಳಿ ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡ್ತಿದ್ದಾರೆ. ಹಾಗಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಒಂದು ಕಡೆ ಗಿಲ್ಲಿ ಇರ್ಬೋದು, ಮತ್ತೊಂದು ಕಡೆ ವಿಶೇಷವಾಗಿ ರಕ್ಷಿತಾ ಶೆಟ್ಟಿ ಇರ್ಬೋದು, ಇವರಿಗೆ ಟಾರ್ಗೆಟ್ ಮಾಡ್ಕೊಂಡಿರುವಂತದ್ದು ಕ್ಲಿಯರ್ ಆಗಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತದೇ ಭಾಷೆ ಬಳಸೋದು, ಮತ್ತದೇ ರೀತಿಯಾದಂತಹ ಕಿರ್ಚಾಡೋದು ಎಲ್ಲವೂ ಕೂಡ ಅಶ್ವಿನಿ ಗೌಡ ಮಾಡ್ತಿದ್ದಾರೆ. ಒಂದು ಕಡೆ ಅವರಿಗೆ ಈಗಾಗಲೇ ದೂರು ದಾಖಲಾಗಿದೆ. ಇನ್ನೇನು ಯಾವುದೇ ಸಂದರ್ಭದಲ್ಲಿ ಪೊಲೀಸರು ಬಿಗ್ ಬಾಸ್ ಮನೆ ಒಳಗೆ ಬಂದೇ ವಿಚಾರಣೆಯನ್ನ ನಡೆಸುವಂತ ಸಾಧ್ಯತೆ ಕೂಡ ಇದೆ. ಆದ್ರೂ ಕೂಡ ಇಷ್ಟೆಲ್ಲ ಆದ್ರೂ ಕೂಡ ಬುದ್ಧಿ ಬರ್ತಾ ಇಲ್ಲ. ಹಾಗಾಗಿ ಈ ಬಾರಿಯ ವೀಕೆಂಡ್ ನಲ್ಲಿ ಮತ್ತೊಮ್ಮೆ ಇದೆಲ್ಲವೂ ಕೂಡ ಚರ್ಚೆ ಆಗುವಂತಹ ಸಾಧ್ಯತೆ ಇದೆ.